ರೀ, ಏನ್ರಿ ನಿಮ್ಮ ಹುಡುಗಾಟ?
ಹ್ಞೂ
ಮನೇಲಿ ಎಲ್ಲರೂ ಇದ್ದಾರೆ, ನೋಡಿದ್ರೆ ಏನು ಅನ್ಕೋತಾರೆ ಬಿಡಿ.
ಅನ್ಕೋತಾರೆ. ನಾವಿಬ್ರು ಗಂಡ ಹೆಂಡತಿದ್ದವ್ರಿಗೆಲ್ಲ ಗೊತ್ತಿಲ್ವಾ? ಆಗಿದ್ಮೇಲೆ ರೊಮ್ಯಾಂಟಿಕ್ ಆಗಿರ್ತೀವಿ ಅಂತಾನೂ ಗೊತ್ತಿರತ್ತಪ್ಪ.
ಹ್ಞೂ,
ಅದು ಅಲ್ಲದೆ ನನ್ನ ಹೆಂಡತಿನ ತಬ್ಕೊಳ್ಳೋ ಸ್ವಾತಂತ್ರ್ಯ ನನಗಿಲ್ವಾ? ಹ್ಞೂ
ಎಲ್ಲ ಸ್ವಾತಂತ್ರ್ಯನೂ ಇದೆ, ಆದರೆ ಅದು ನಮ್ಮ ಮನೆಯಲ್ಲಿ, ಅಲ್ಲಿ ನಾವಿಬ್ಬರೇ ಇರ್ತೀವಿ. ಆದರೆ ಇಲ್ಲಿ ಎಲ್ಲರೂ ಇರ್ತಾರೆ, ಚೆನ್ನಾಗಿರಲ್ಲ. ಬನ್ನಿ.
ಸರಿ ಸರಿ, ಹಾಗಾದರೆ ಒಂದು ಕೆಲಸ ಮಾಡೋಣ, ಮನೆಗೆ ಹೊರಡೋಣ ನಡೀರಿ.
ಅಯ್ಯೋ, ಇಷ್ಟು ಬೇಗನಾ?
ನಾವು ನಾವಾಗಾದರೂ ಇರ್ಬೋದು ಅಲ್ಲಿ,
ಹಾಂ, ಅದೇ ಅದೇ ಗೊತ್ತಾಯ್ತು.
ಪರವಾಗಿಲ್ಲ.
ಇಷ್ಟು ಬೇಗನಾ? ನಾನು ಇನ್ನೂ ಒಂದು ಎರಡು ದಿನ ಇದ್ದು ಹೋಗ್ತಿ ಇದ್ದು ಹೋಗ್ತೀನಿ ಅಂತ ಮನೇಲಿ ಹೇಳಿದ್ದೆ. ಇವಾಗ ಅವ್ರಿಗೆಲ್ಲ ಗೊತ್ತಾದರೆ ಬೇಜಾರಾಗಲ್ವಾ? ನಾನು ಇನ್ನೊಂದು ಎರಡು ದಿನ ಇದ್ದು ಬರ್ತೀನಿ ರೀ. ಇನ್ನೊಂದು ಎರಡು ದಿನ ಇದ್ದು ಹೋಗೋಣ ರೀ, ಪ್ಲೀಸ್.
ಚಿನ್ನು ಮರಿ ನೋಡಿ, ಅತ್ತೆ ಹುಷಾರಿಲ್ಲ ಅಂತ ನಾನು ರಜಾ ಹಾಕ್ಬಿಟ್ಟು ಬಂದಿದ್ದೀನಿ. ಈಗ ಅಲ್ಲಿ ಕೆಲಸದ ಮೇಲೆ ಕೆಲಸ ಆಗ್ತಿದೆ, ನಾವು ಹೋಗಲೇಬೇಕು ಪ್ಲೀಸ್.
ನಿಮಗೆ ಕೆಲಸ ಇದೆಯಾ? ಹಾಗಿದ್ರೆ ಒಂದು ಕೆಲಸ, ನಾನು ಅಣ್ಣನ ಹತ್ರನೂ ಅಪ್ಪನ ಹತ್ರನೂ ಬಿಡಿಸ್ಕೋತೀನಿ.
ನೀವೇನು ಏ ಮಾಡ್ತಿದ್ದೀನೋ, ಆ್ಯಕ್ಟಿಂಗ್ ಮಾಡ್ತಿದ್ದೀನೋ ತಾಳೋ ಮಗ. ಹ್ಞೂ, ನೀವಲ್ಲಿಲ್ಲ ಅಂದರೆ ನನಗಿರೋದಕ್ಕಾಗಲ್ಲ ಅಂತ ನಿಮಗೆ ಚೆನ್ನಾಗಿ ಗೊತ್ತಲ್ವ? ನೋಡಿ, ನಾವು ಹೊರಡಲೇಬೇಕು. ಆಮೇಲೆ ಲೈನ್ ಕೊಡು.
ನಿಮ್ಮ ಅಮ್ಮ ಹುಷಾರಾಗಿದ್ದಾರಲ್ಲ?
ಈಗ ಅತ್ತೆ ಹುಷಾರಾಗಿದ್ದಾರಲ್ಲ, ನಾವು ಹೊರಡೋಣ. ಒಂದು ನಿಮಿಷ ಫೋನ್ ಕಾಲ್ ಮಾಡಿ ಬರ್ತೀನಿ. ಬಾಸ್, ಫೋನ್ ಕಾಲ್ ಮಾಡಿ ಬರ್ತೀನಿ ಅಂತ ಹೇಳ್ಬಿಟ್ಟು ಎಕ್ಸಿಟ್ ಆಗ್ಲಾ? ಹಾಂ, ಒಂದು ಫೋನ್ ಕಾಲ್ ಮಾಡಿ ಬರ್ತೀನಿ.
ಬರಲ್ಲ ಅನ್ಬಿಡಿ ಜಾನು ಆಮೇಲೆ.
ಬರಲ್ಲ ಅನ್ಬೇಡಿ ಪ್ಲೀಸ್.
ಎಲ್ಲದಕ್ಕೂ ಒಂದೇ ಮ್ಯೂಸಿಕ್. ರೆಡಿ.
ಹ್ಞೂ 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 ಅವಳ ಹತ್ರ.
ಓಕೆ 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 ಇಲ್ಲ ಬಾಸ್, ಅದಕ್ಕೆ ಒಂದು ಸ್ವಲ್ಪ.